ಈ ದಿನವೂ ಕೂಡ ನಾವು ಒಂದು ಆತ್ಮೀಯ ಸತ್ಯವನ್ನು ತಿಳಿದುಕೊಳ್ಳೋಣ. ಈಗ ಅನೇಕರು ದೇವರ ಮಕ್ಕಳನ್ನು ದ್ವೇಷಿಸುತ್ತಾರೆ. ದ್ವೇಷಿಸುವುದು ಸರಿನೋ ತಪ್ಪೋ, ಆ ಒಂದು ವಿಷಯದ ಬಗ್ಗೆ ಈ ದಿನದಲ್ಲಿ ನಾವು ತಿಳಿದುಕೊಳ್ಳೋಣ. ಅನೇಕರನ್ನು ನಾವು ದ್ವೇಷ ಮಾಡುವುದು ಸರಿನೋ ತಪ್ಪೋ, ಆ ಒಂದು ವಿಷಯದ ಬಗ್ಗೆ ನಾವು ನೋಡಿಕೊಳ್ಳೋಣ. ನಮ್ಮ ಒಂದು ಸತ್ಯವೇದದ ಪುಸ್ತಕದಲ್ಲಿ ಏನು ಬರೆದಿದೆ ಎಂಬುದಾಗಿ ನಾವು ನೋಡುವುದಾದರೆ, ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 18ನೇ ವಚನ, ಲೋಕವು ನಿಮ್ಮನ್ನು ದ್ವೇಷಿಸುವುದಾದರೆ ಮೊದಲು ನನ್ನನ್ನು ದ್ವೇಷಿಸುವುದಾಗಿದೆ ಎಂಬುದಾಗಿ ನೀವು ತಿಳಿದುಕೊಳ್ಳುವಿರಿ. ಪ್ರಿಯ ದೇವ ಜನರೇ, ಈಗ ಅನೇಕರು ಅನೇಕವಾಗಲಿ ಈಗ ಇಲ್ಲ ಈ ಸಮಾಜವಾಗಲಿ ಲೋಕವಾಗಲಿ ನಮ್ಮನ್ನು ದ್ವೇಷ ಮಾಡ್ತಾ ಇದೆ ಅಂದ್ರೆ ನಾವು ಬಾಧೆ ಪಡುವ ಅವಶ್ಯಕತೆ ಇಲ್ಲ, ನಾವು ಬೇಸರ ಪಡುವ ಅವಶ್ಯಕತೆ ಇಲ್ಲ, ಮತ್ತೆ ನಾವು ತಿರುಗಿಸಿ ದ್ವೇಷಿಸುವಂತ ಅವಶ್ಯಕತೆಯೂ ಇಲ್ಲ. ಯಾಕೆ ಎಂಬುದಾಗಿ ನಾವು ನೋಡಿದ್ರೆ, ಯಾರು ಆ ದೇವರ ಮಕ್ಕಳನ್ನು ದ್ವೇಷ ಮಾಡ್ತಾರೋ ಅವರು ಮೊದಲನೇದಾಗಿ ದೇವರನ್ನು ದ್ವೇಷ ಮಾಡುವವರಾಗಿರ್ತಾರೆ. ನಾವು ಅನ್ಕೊಂತ ಇವಿ ಆತನನ್ನು ನಾನು ದ್ವೇಷಿಸ್ತಾ ಇದ್ದೇನೆ ಎಂಬುದಾಗಿ, ಆದರೆ ನನ್ನನ್ನಲ್ಲ, ದೇವರನ್ನು ದ್ವೇಷಿಸ್ತಾ ಇರೋದು. ಅನೇಕರಿಗೆ ಈ ಸತ್ಯ ಗೊತ್ತಿಲ್ಲದೆ ಅನೇಕ ವಿಧವಾಗಿ ಅನೇಕರು ದ್ವೇಷ ಮಾಡುವವರಾಗಿರ್ತಾರೆ. ಈಗ ಒಂದು ದೇಶವು ಮತ್ತೊಂದು ದೇಶವನ್ನು ದ್ವೇಷ ಮಾಡುವುದು, ಒಂದು ರಾಜ್ಯವು ಮತ್ತೊಂದು ರಾಜ್ಯವನ್ನು ದ್ವೇಷ ಮಾಡುವುದು, ಒಂದು ಗ್ರಾಮವು ಮತ್ತೊಂದು ಗ್ರಾಮವನ್ನು ದ್ವೇಷ ಮಾಡುವುದು, ಒಬ್ಬ ನಾಯಕರು ಮತ್ತೊಬ್ಬ ನಾಯಕರನ್ನು ದ್ವೇಷ ಮಾಡುವುದು, ಈ ರೀತಿಯಾಗಿ ಅನೇಕರು ತಮ್ಮ ದ್ವೇಷವನ್ನು ಅವರು ಬೆಳೆಸ್ಕೊಳ್ತಾ ಇರ್ತಾರೆ. ಪ್ರಿಯರೇ, ನಾವು ಯಾವತ್ತಿಗಾದರೂ ದ್ವೇಷವನ್ನು ಮಾಡ್ತಾ ಇದ್ದೇವೆ ಅಂದ್ರೆ ಮೊದಲನೇದಾಗಿ ದೇವರನ್ನು ದ್ವೇಷ ಮಾಡುವವರಾಗಿರ್ತೇವೆ. ಈ ಒಂದು ಒಳ್ಳೆಯ ಆತ್ಮೀಯ ಸತ್ಯವನ್ನು ನಾವು ತಿಳಿದುಕೊಂಡು ನಾವು ಎಲ್ಲರೊಟ್ಟಿಗೆ ಸಮಾಧಾನದಿಂದ, ಪ್ರೀತಿಯಿಂದ, ಶಾಂತಿ ನೆಮ್ಮದಿಯಿಂದ, ಸ್ನೇಹ ಭಾವದಿಂದ ನಾವು ನಡೆದುಕೊಳ್ಳೋಣ. ಹಾಗೂ ಈ ಒಂದು ಚಿಕ್ಕ ವಾಕ್ಯವು ದೊಡ್ಡ ಕಾರ್ಯ ಮಾಡಲಿ ಕೊಳ್ಬೇಕಂದ್ರೆ ಈ ಒಂದು ಚಾನೆಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಹಾಗೂ ನಿಮ್ಮ ಒಂದು ಆತ್ಮೀಯ ಜೀವಿತದಲ್ಲಿ ನೀವು ಅಭಿವೃದ್ಧಿಯನ್ನು ಕಾಣ್ರಿ. ಈಗ ಒಬ್ಬ ಚಿಕ್ಕ ಹುಡುಗನು ದೇವರ ಬಗ್ಗೆ ಏನು ಮಾತನಾಡುತ್ತಾನೆ ಎಂಬುದಾಗಿ ಆತನ ಒಂದು ಮಾತುಗಳಿಂದಲೇ ನೋಡೋಣ.
ಪ್ರೀತಿಯ ದೇವರ ಮಕ್ಕಳೇ, ಪ್ರೈಸ್ ಲಾರ್ಡ್. ನಾನು ಇವಾಗ ದೇವರ ವಾಕ್ಯವನ್ನು ನಿಮಗೆ ಹಂಚಿಕೊಂತೇನೆ. ನಮ್ಮ ದೇವರು ನಮ್ಗೆ ಇಷ್ಟ ಅಲ್ವಾ? ನಾವು ದೇವರ ಮೇಲೆ ಎಷ್ಟೋ ಪ್ರೀತಿ ಇಕ್ಬೇಕು. ದೇವರು ನಮ್ಮನ್ನ ಪ್ರೀತಿ ಇಕ್ತಾರೆ, ಆದ್ರೆ ದೇವರು ನಮ್ಮನ್ನೊಬ್ಬರೇ ಬದುಕಿಸಿರೋದು. ನೀವು ಎಲ್ಲ ದೇವ್ರ ಮೇಲೆ ನಮ್ಮ ಒಬ್ಬ ರಕ್ಷಕರ ಮೇಲೆ ನಂಬಿಕೆ ಇಕ್ರಿ. ಅವ್ರೇನ್ ಬೇಕಾದ್ರೂ ಮಾಡ್ಬೋದು. ದೇವರು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾನೆ. ನೀವ್ ಯಾವ ತಪ್ಪು ಮಾಡ್ಬೇಡ್ರಿ. ಒಳ್ಳೆತನದಿಂದಾನೇ ನಡಿಕೊಳ್ರಿ. ನಾನ್ ಬೇಡ್ಕೊಂತಿದ್ದೀನಿ. ಈ ಮಕ್ಕಳೆಲ್ಲ ನಮ್ಮ ಊರಲ್ಲಿ ಒಳ್ಳೆಯವರಾಗೆ ನಡಿಕೊಂತವ್ರೆ. ಅದಕ್ಕೆ ನೀವು ಒಳ್ಳೆಯವ್ರು ನಡಿಕೊಳ್ಳಿ. ಇವಾಗ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಶಕ್ತನಾದ ದೇವರೇ, ಬೆಳಗಿಂದ ಜಾವದಲ್ಲಿ ನಮ್ಮ ಜೊತೆಗೆ ಕೋಟಿ ಕೋಟಿ ಸ್ತೋತ್ರ. ನಾವೇನೇನ್ ತಪ್ಪು ಮಾಡಿದೋ ತಪ್ಪುಗಳನ್ನು ಯೇಸು ನಾಮದಲ್ಲಿ ಕ್ಷಮಿಸಿ ಅಂತ ಬೇಡ್ಕೊಂತ ಇದ್ದೀವಿ ದೇವರೇ. ದೇವರೇ, ಈ ಊರಲ್ಲಿ ಕೊರೋನಾ ವೈರಸ್ ಅನ್ನು ಯೇಸು ನಾಮದಲ್ಲಿ ಓಡಿಸು ನಾವು ಬೇಡ್ಕೊಂತ ಇದ್ದೇವೆ ದೇವರೇ. ದೇವರೇ, ಒಳ್ಳೆಯವ್ರನ್ನ ಸೈತಾನನ್ನು ಓಡಿಸ್ರಿ, ಒಳ್ಳೆಯವ್ರನ್ನ ಒಳ್ಳೇದೇ ಮಾಡ್ಕರ್ತಾನೆ. ಅಪ್ಪ, ನಾವೇನಾದ್ರೂ ಕೆಟ್ಟ ರೀತಿಯಾಗಿ ನೋಡಿಕೊಂಡಿದ್ರೆ ನಮ್ಮನ್ನ ಕ್ಷಮಿಸ್ಬಿಡು, ನಾವು ಬೇಡ್ಕೊಂತ ಇದ್ದೀವಿ. ಯೇಸು ಪರಿಶುದ್ಧ ನಾಮದ ಬೇಡ್ತಿದ್ದೇವೆ, ಆಮೇನ್. ಇವಾಗ ನಮ್ಮ ಪ್ರೇಯರ್ ಮುಗೀತು.